ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ವತಿಯಿಂದ ಸಾವಿರದ ಎಂಟು ರೈತ ಕಲ್ಯಾಣೋತ್ಸವ ಸಮಾವೇಶದ ಅಂಗವಾಗಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಬಿ ಟಿ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ದಾವಣಗೆರೆ ಜಿಲ್ಲಾ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ತುಪ್ಪಲ್ ಪೂಜಾ ಸಿದ್ದಪ್ಪರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ಮಹಿಳಾ ರಾಜ್ಯಾಧ್ಯಕ್ಷರಾದ ದೇವಮ್ಮ, ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ನಾಗವೇಣಿ, ಜಗಳೂರು ತಾಲೂಕು ಮಹಿಳಾ ಅಧ್ಯಕ್ಷರಾದ ಚಂಪಮ್ಮ, ಸಂಘಟನೆಯ ಕಾರ್ಯಕರ್ತರಾದ ಶ್ರೀಮತಿ ಚೌಡಮ್ಮ ದೊಣ್ಣೆಹಳ್ಳಿ, ತಿಪ್ಪೇಸ್ವಾಮಿ, ಶ್ರೀಮತಿ ಸುಜಾತ, ಶ್ರೀಮತಿ ಇಂದ್ರಮ್ಮ, ಶ್ರೀಮತಿ ಫರ್ಜನಾ ಬಾನು, ಯತ್ನಿಕೆರೆ ಹನುಮಂತಪ್ಪ, ರಾಜನಡ್ಡಿ ಚಂದ್ರಪ್ಪ, ವೆಂಕಟೇಶ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಿ ಟಿ ಚಂದ್ರಶೇಖರ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಉದ್ದೇಶ ನಮ್ಮ ಈ ಮದುವೆಗೆ ಕೇಂದ್ರ ಬಿಂದು ಮುಖ್ಯಮಂತ್ರಿಗಳು. ನಾವು ಮುಖ್ಯಮಂತ್ರಿಗಳು ಕಳಿಸೋದು ನಮಗೆ ಮೇನ್ ಅಜೆಂಡಾ ಅದು. ಯಾಕಂದರೆ ಮುಂದೊಂದು ದಿನ ಸಾವಿರದ ಎಂಟು ಬಡ ರೈತರ ಮಕ್ಕಳಿಗೆ ಇವತ್ತೇನು ನಾವು ಮದುವೆ ಮಾಡೋಕೆ ಹೊರಟಿದ್ದೀವಲ್ಲ, ಇವತ್ತು ಫಸ್ಟ್ ಸ್ಟಾರ್ಟಿಂಗ್ ನಾವು ರೈತರ ಮಕ್ಕಳು ಮಾಡ್ತಾ ಇದ್ದೀವಿ. ಇದು ಮೊದಲನೇದಾಗಿ ಕರ್ನಾಟಕ ಇತಿಹಾಸ ಮಾಡ್ತಾ ಇದೆ. ಜೊತೆಗೆ ಮುಂದೊಂದು ದಿನ ಕರ್ನಾಟಕದೊಳಗಡೆ ಅತಿ ಕಡು ಬಡವರಿಗೆ ನಾವು ಹುಡುಕಿ ಅರ್ಜಿಯನ್ನು ಕರೆದು ಅತಿ ಕಡು ಬಡವರ ಮದುವೆಯ ಸಂದರ್ಭದಲ್ಲಿ ಒಂದು ಐದು ಲಕ್ಷ ವೆಚ್ಚದಲ್ಲಿ ಅವ್ರಿಗೆ ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ನಮ್ಮ ಉದ್ದೇಶ ಏನಂದರೆ ಸಾವಿರದ ಎಂಟು ಮದುವೆ ಮಾಡೋದ್ರ ಜೊತೆಗೆ ಮನೆಯನ್ನು ಕಟ್ಟಿಸ್ಕೊಡ್ಬೇಕು, ಮತ್ತು ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಆದರೂ ಕೊಡ್ತಾರೆ, ಬಡ ಬಗ್ಗರ ಮನೆಗೆ ಮತ್ತು ರೈತರ ಮನೆಗೆ ಹೆಣ್ಣು ಕೊಡ್ತಾರೆ ಅಂತೇಳಿ ನಾವು ಇದನ್ನು ಉದ್ದೇಶ ಇಟ್ಕೊಂಡಿದ್ದೀವಿ. ಈಗಾಗಲೇ ನಾವು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ, ಮೂವತ್ತೊಂದು ಜಿಲ್ಲೆ, ಆರು ಸಾವಿರದ ಎಂಟುನೂರು ಗ್ರಾಮ ಪಂಚಾಯತಿ, ಮೂರು ಸಾವಿರದ ಹದಿನೇಳು ಹೋಬಳಿ ಒಳಗಡೆ ನಮ್ಮ ಹೋರಾಟ, ನಮ್ಮ ಸಂಘಟನೆ, ನಮ್ಮ ಪದಾಧಿಕಾರಿಗಳು ಎಲ್ಲ ನಮ್ಮ ರೈತ ಆರ್ಮಿಯ ಸಿಬ್ಬಂದಿಗಳ ಜೊತೆಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮೂವತ್ತೊಂದು ಜಿಲ್ಲೆ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷಗಳು ಕೂಡ ನಾವು ಕೂಡಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ವಿಶೇಷ ಏನಪ್ಪಾ ಅಂದರೆ ಸರ್, ನಾವು ದಾವಣಗೆರೆ ಒಳಗಡೆ ಇಟ್ಕೊಂಡಿದ್ವಿ. ಅಲ್ಲಿ ನೀರಿನ ಅಭಾವ ಮತ್ತು ಸ್ಥಳದ ಅಭಾವ ಇರೋದ್ರಿಂದ ಬರುವಂಥ ಜನ ಲಕ್ಷಾಂತರ ಜನ ಬರ್ಬೋದು ಅಥವಾ ಸಾವಿರಾರು ಜನ ಬರ್ಬೋದು, ಗೊತ್ತಿಲ್ಲ. ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ಳೋ, ಊಹೆ ಮಾಡ್ಕೊಳ್ಳೋ ಅಷ್ಟು ಬರ್ಬೋದು ಅನ್ನೋದು ನಮಗೆ ಸಂಖ್ಯೆ ಕಾಣ್ತಾ ಇದೆ. ಹಾಗಾಗಿ ನಾವೀಗ ಏನು ಆಗಸ್ಟ್ ಹದಿನಾರು ಹದಿನೇಳು ಅಂದ್ಕೊಂಡಿದ್ವಲ್ಲ, ಅದನ್ನು ಕೂಡ ನಾವು ಮುಂದೂಡೋ ಪರಿಸ್ಥಿತಿ ಬಂದಿದೆ ಸರ್. ಯಾಕಂದರೆ ಸಿ ಎಮ್ ಸಿ ಎಮ್ ಅವ್ರ ಡೇಟ್ ನಮಗೆ ಸ್ಯಾಟಿಸ್ಫೈ ಆಗ್ತಿಲ್ಲ. ಇದು ಕೇಂದ್ರ ಬಿಂದುನೇ ಸಿ ಎಂ, ಮುಖ್ಯಮಂತ್ರಿಗಳು ಬಂದ್ರೇ ಇದು ನಮ್ಮ ಹೋರಾಟದ ಹಾದಿಯನ್ನು ಕೈಗೆತ್ತಿಕೊಳ್ಳೋಕ್ಕಾಗುತ್ತೆ. ಆಮೇಲೆ ಮುಂದಿನ ಈ ಬಡ ಕುಟುಂಬಗಳಿಗೆ ಏನೋ ನಾವು ಉಚಿತವಾಗಿ ಸಾಮೂಹಿಕ ವಿವಾಹ ಮಾಡಕ್ಕೆ ಹೊರಟಿದ್ವಲ್ಲ, ಆ ಮುಂದಿನ ದಿನಗಳಲ್ಲಿ ಯಾರು ಮಾಡ್ಬೇಕಂದ್ರೆ ಸರ್ಕಾರ ಮಾಡ್ಬೇಕು. ಅದಕ್ಕೆ ಸರ್ಕಾರನೇ ಕರೀ.